ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಇದ್ರ ಬಗ್ಗೆ ಏನ್ ಅನ್ಸ್ತಿದೆ?
ಚೆನ್ನಾಗ್ ಅನಿಸ್ತೈತಿ.
ಈ ಅವಾರ್ಡ್ ಯಾರಿಗ್ ಹೋಗ್ಬೋದು ಅನ್ಸ್ತಿದೆ?
ತಗೊಳ್ಳೋರಿಗೆ ಹೋಗುತ್ತೆ ಅನಿಸ್ತೈತಿ.
ಅವಾರ್ಡ್ ಅನೌನ್ಸ್ ಮಾಡಿ.
ಎಂ ಎಂ ಏ ಯಾವ್ದ್ರಿ ಇದು ಭಾಷೆ?
ಅದು ಇದು- ಇದು ಇಂಗ್ಲಿಷ್ ಅಲ್ಲಿ ಇದೆ.
ಏ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡಕತ್ತೀರಿ, ಅದು ಕರ್ನಾಟಕದಾಗ ಕನ್ನಡದಾಗ ಇಡೋದಲ್ವ, ಯಾವ್ದಾದ್ರು ಇಂಗ್ಲೀಷ್ನ ಭಾಷೆ ಮಾಡ್ತಾರಲ್ರಿ. ಹ್ಮ್ ಹ್ಮ್
ಸರ್, ಇಂಗ್ಲಿಷ್ ಕೆಳಗಡೆ ಸಣ್ಣದಾಗಿದೆ, ಕನ್ನಡದಲ್ಲಿ ದೊಡ್ಡದಾಗಿ ಬರ್ತಿದ್ದಾರೆ ನೋಡಿ.
ಹಾ, ನಮ್ಮ ಭಾಷೆ ನಮಗ್ ಗೊತ್ತಾಗೋದಿಲ್ಲ. ಹೇಳಕ್ ಬಂದ್ಬಿಟ್ರಿ ಇಲ್ಲಿ. ಎನ್ ಎಂ
ನಿಂಬೆ ಹುಳಿ peppermint present child artist.
ಕೊಡವ ಇಲ್ಲಿ, ನೀನು ಅನೌನ್ಸ್ ಮಾಡಿ ಕೊಡ್ಬೇಕಿತ್ತು, ಮತ್ ನನ್ನನ್ನ ಯಾಕೆ ದಿಮಾಕ್ ಮಾಡಕ್ ಕರ್ಸಿರೇನಿಲ್ಲಿ? ನನಗೆ ಗೊತ್ತಾಯ್, ಸುಮ್ ಕುಂತ್ಕ, ನಾನಿಲ್ಲಿ ಅನೌನ್ಸ್ ಮಾಡ್ತೀನಿ.
ಆ
ಓದಕ್ ಬರೋದಿಲ್ಲ, ಒಂಚೂರು ಓದಿ ಹೇಳು.
ಏನು?
ಓದಕ್ ಬರಲ್ಲ. ನಿಂಬೆ ಹುಳಿ ಪೆಪ್ಪರ್ಮಿಂಟ್ ಬೆಸ್ಟ್ ಚೈಲ್ಡ್ ಆರ್ಟಿಸ್ಟ್ ಯಾರು ಅಂದ್ರೆ
ಹಾ, ಆತ ಆತ್ ಗೊತ್ತಾತ್ ಬಿಡು, ನನಗೇನ್ ಗೊತ್ತಿಲ್ಲ ಏನು. ನಿಂಬೆ ಹಣ್ಣು ಪ್ರೆಗ್ನೆಂಟ್
ನಿಂಬೆ ಹುಳಿ ಪ್ರೆಗ್ನೆಂಟ್ ಅಲ್ಲ, ನಿಂಬೆ ಹುಳಿ ಪೆಪ್ಪರ್ಮಿಂಟ್.
ಪೆಪ್ಪರ್ಮೆಂಟ ಸರಿ. ಹ್ಮ್ ನಿಂಬೆ ಹುಳಿ peppermint stage best matter Nagendra
Matter Nagendra ಅಲ್ಲ, ಮಾಸ್ಟರ್ ನಾಗೇಂದ್ರ.
ಮಾಸ್ಟ್ರ.
ಆ.
ಅಯ್ಯೋ.